ಇರಾನ್ ಮೇಲೆ ಕ್ಷಿಪಣಿ ಮಳೆ ಸುರಿಸಿದ ಅಮೆರಿಕ, ನ್ಯೂಕ್ಲಿಯರ್ ಕೇಂದ್ರಗಳು ಧ್ವಂಸ, ತತ್ತರಿಸಿದ ಇರಾನ್. ನಮಸ್ಕಾರ ಸ್ನೇಹಿತರೆ, ಇಸ್ರೇಲ್ ಇರಾನ್ ಯುದ್ಧ ನಡೆಯುತ್ತಿರುವ ಸಂದರ್ಭದಲ್ಲಿ ಅಮೆರಿಕ ಈಗ ಎಂಟ್ರಿ ಕೊಟ್ಟಿದೆ. ಇರಾನ್ನಲ್ಲಿರುವ ನ್ಯೂಕ್ಲಿಯರ್ ಬಾಂಬ್ ಕೇಂದ್ರಗಳನ್ನು ಗುರಿಯನ್ನಾಗಿಸಿಕೊಂಡು ದಾಳಿ ಮಾಡಿದೆ. ಮೊನ್ನೆ ಭಾರತ ಪಾಕಿಸ್ತಾನ ಯುದ್ಧ ನಡೆಯುವಾಗ ಈ ಟ್ರಂಪ್ ಶಾಂತಿ ಕಾಪಾಡಿಕೊಳ್ಳಿ, ಶಾಂತಿ ಕಾಪಾಡಿಕೊಳ್ಳಿ ಎಂದು ಮೆಸೇಜ್ ಪಾಸ್ ಮಾಡುತ್ತಿದ್ದರು. ಆದರೆ ಈಗ ಇಸ್ರೇಲ್ ಇರಾನ್ ಜೊತೆ ಯುದ್ಧದ ಸಮಯದಲ್ಲಿ ತಾನು ಭಾಗಿಯಾಗಿ ಯುದ್ಧ ಸಾರಿ ಈ ಯುದ್ಧದ ಪರಿಸ್ಥಿತಿಯನ್ನು ಇನ್ನೂ ಕೆಡವಿಟ್ಟಿದ್ದಾರೆ. ಮೊನ್ನೆ ಅಮೆರಿಕದ ಅಧ್ಯಕ್ಷ ಟ್ರಂಪ್ 2 ವಾರಗಳ ಕಾಲ ನೋಡುವ, ಆಮೇಲೆ ಯುದ್ಧ ಸಾರುವ ಎಂದು ಹೇಳುತ್ತಿದ್ದರು. ಈಗ ದಿಢೀರನೆ ಇರಾನ್ನ ಅಣುಕ್ಷೇತ್ರಗಳ ಮೇಲೆ ದಾಳಿ ಮಾಡಿದೆ. 3 ಅಣು ತಾಣಗಳಾದ ಫೋರ್ಡೋ, ನಟಾಂಜ್ ಮತ್ತು ಇಸ್ಫಹಾನ್ಗಳ ಮೇಲೆ ರಾತ್ರೋರಾತ್ರಿ ಅಬ್ಬರ ಮಾಡಿ ದಾಳಿ ಮಾಡಿದ್ದಾರೆ. ಅದು ಕೂಡ B-2 bomber ಮತ್ತು ಬಂಕರ್ ಬಸ್ಟರ್ ಬಾಂಬ್ಗಳೊಂದಿಗೆ ಇರಾನ್ನ ಅಣು ಕೇಂದ್ರಗಳನ್ನು ಧ್ವಂಸ ಮಾಡಿದ್ದಾರೆ. ಇನ್ನು ಇದಕ್ಕೆ ಪ್ರತಿಕ್ರಿಯಿಸಿದ ಇರಾನ್, ನಾನು ಕಳೆದುಕೊಂಡದ್ದು 3 ಅಣು ಕೇಂದ್ರಗಳು ಮಾತ್ರ, ಇನ್ನೂ ಅಣು ಕೇಂದ್ರಗಳಲ್ಲಿ ಪರಿಶೋಧನೆ ನಡೆಸುತ್ತಿದ್ದೇವೆ, ಅಣುಬಾಂಬನ್ನು ಪಡೆಯದೆ ಸುಮ್ಮನೆ ಇರುವುದಿಲ್ಲ ಎಂದು ದೊಡ್ಡ ಸ್ಟೇಟ್ಮೆಂಟನ್ನು ಕೊಟ್ಟು ಅಮೆರಿಕಾಗೆ ವಾರ್ನಿಂಗನ್ನು ಕೊಟ್ಟಿದೆ. ಇದಾಗಿತ್ತು ಇವತ್ತಿನ ನ್ಯೂಸ್. ನೋಡ್ತಾ ಇರಿ Kannada Taranga.